ನಮಸ್ಕಾರ. ಶಿಸ್ತು ಬೇಕೇ ಅಂತ ಕೆಲವೊಮ್ಮೆ ಅನ್ನಿಸ್ಬಹುದು, ಅದು ಬಹಳ ಬೋರ್ ಅಲ್ವೇ ಅಂತನೂ ಆರೋಪಿಸಬಹುದು. ನೋಡಿ, ಸ್ಫೂರ್ತಿಯಿಂದ ಕೆಲಸ ಆರಂಭಿಸ್ತೇವೆ, ಆದರೆ ಬಳಿಕ ಅದನ್ನ ಮುಂದುವರಿಸುವ ಇಂಧನವೇ ಶಿಸ್ತು. ಸ್ಫೂರ್ತಿ ಬಲು ಬೇಗ ತಣ್ಣಗಾಗುತ್ತೆ, ಆದರೆ ಶಿಸ್ತು ಇದ್ದಾಗ ಮಾಡುವ ಕೆಲಸ ಉತ್ತಮ ಹವ್ಯಾಸ ಆಗುತ್ತೆ. ಯಶಸ್ವಿ ವ್ಯಕ್ತಿಗಳು ಕೆಲಸ ಆರಂಭಿಸಲಿಕ್ಕೆ ಸ್ಫೂರ್ತಿಗಾಗಿ ಕಾಯೋದಿಲ್ಲ, ಅದಕ್ಕೂ ಮೊದಲು ಶಿಸ್ತಿನಿಂದ ಆರಂಭಿಸ್ತಾರೆ. ಶಿಸ್ತು ಅಂದ್ರೆ ಅಗತ್ಯವಿರುವ ಏನಾದರೂ ಮಾಡಬೇಕು ಎಂಬ ಭಾವನೆ ಉಂಟಾಗೋದಕ್ಕೆ ಮೊದಲೇ ಮಾಡಿಬಿಡುವಂಥದ್ದು. ಶಿಸ್ತು ಒಂದು ಕೊಡುಗೆಯಲ್ಲ, ಅದೊಂದು ಕೌಶಲ. ಸಣ್ಣ ಮತ್ತು ಸ್ಥಿರವಾದ ಕ್ರಿಯೆಗಳಿಂದ ಮಿದುಳನ್ನ ಚುರುಕುಗೊಳಿಸಬಹುದು, ಅದು ಬದುಕನ್ನ ಕ್ರಿಯಾಶೀಲಗೊಳಿಸುತ್ತೆ. ಗುರಿಗಳು ರೋಚಕ ಡೈರೆಕ್ಷನ್ ನೀಡಬಹುದು, ಆದರೆ ವ್ಯವಸ್ಥೆಯೇ ಅಥವಾ ಸಿಸ್ಟಮ್ ರಿಸಲ್ಟ್ ಅನ್ನ ಕೊಡುತ್ತೆ. ಅತಿಯಾದ ನಿರೀಕ್ಷೆ ಇಟ್ಕೊಳ್ಳದೆ ಪ್ರತಿನಿತ್ಯದ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಹೋದ್ರೆ ಒಂದು ಸಿಸ್ಟಮ್ ನಿಮ್ಮಿಂದ ಸಾಧ್ಯ ಆಗುತ್ತೆ, ಅದು will power ಆಗುತ್ತೆ. ಆದರೆ ಕೇವಲ ಇಚ್ಛಾಶಕ್ತಿ ಅಥವಾ will power ಒಂದೇ ಸಾಕಾಗಲ್ಲ, ಎನ್ವೈರ್ಮೆಂಟ್ ಕೂಡ ನಿಮ್ಮ ವಿರುದ್ಧ ಕೆಲಸ ಮಾಡಬಹುದು. ಆದ್ದರಿಂದ ನಿಮ್ಮ ಸುತ್ತಮುತ್ತಲಿನ ವಿನ್ಯಾಸ ಉತ್ತಮ ಆಯ್ಕೆಯದ್ದಾಗಿರಲಿ. ನಿಮ್ಮ ಪರಿಸರವನ್ನು ಬದಲಿಸಿ, ಹವ್ಯಾಸ ನಿಮ್ಮನ್ನ ಹಿಂಬಾಲಿಸುತ್ತೆ. ಡಿಸಿಪ್ಲಿನ್ ಅಂತ ಅಂದ್ರೆ ಆತ್ಮಗೌರವದಾಯಕ ಅಂತ ಹೇಳ್ತಾರೆ. ಅಂದ್ರೆ ಮಾತಿನಂತೆ ನಡೆದುಕೊಳ್ಳುವ ಶಿಸ್ತಿನಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಉಂಟಾಗುತ್ತೆ. ಪ್ರತಿಯೊಂದು ಶಿಸ್ತುಬದ್ಧ ಕೆಲಸ ಕೂಡ ನಿಮ್ಮಲ್ಲಿ ನನ್ನನ್ನು ನಾನು ನಂಬಬಹುದು ಎಂಬ ಫೀಲಿಂಗ್ ಅನ್ನ ಕೊಡುತ್ತೆ. ಬೆಳಿಗ್ಗೆ ಒಂದಷ್ಟು ಮೆಡಿಟೇಷನ್ ಮಾಡೋದು ಕೂಡ ತುಂಬಾ ಒಳ್ಳೆಯದಾಗತ್ತೆ. ಅದರಿಂದ ಇಡೀ ದಿನಕ್ಕೆ ಸಕಾರಾತ್ಮಕ ಚೈತನ್ಯ ಸಿಗುತ್ತೆ. ರಾತ್ರಿ ಮಲಗುವ ಮುನ್ನ ನಿಮ್ಮ ಸಮಸ್ಯೆಯನ್ನು ನೆನೆಸಿ ಪರಿಹರಿಸುವ ಪ್ರಯತ್ನ ಬೇಡ, ಜಸ್ಟ್ ಸುಪ್ತ ಪ್ರಜ್ಞೆಗೆ ಬಿಟ್ಬಿಡಿ. ರಾತ್ರಿ ಸುಪ್ತ ಪ್ರಜ್ಞೆಯ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಕಾರ್ಯಪ್ರವೃತ್ತ ಆಗುತ್ತೆ. ನಿಮ್ಮ ಗುರಿಗಳನ್ನ ಪ್ರತಿದಿನ ನೆನಪಿಸಿಕೊಳ್ಳಿ, ಬರೆಯಿರಿ, ಮನನ ಮಾಡಿಕೊಳ್ಳಿ. ಇದರಿಂದ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಆಚಾರ್ಯ ಚಾಣಕ್ಯ ನಿಮಗೆ ಗೊತ್ತೇ ಇದೆ. ಆಚಾರ್ಯ ಚಾಣಕ್ಯನ ಭಾರತೀಯ ಅರ್ಥಶಾಸ್ತ್ರ, ರಾಜಕೀಯ ಮತ್ತು ರಾಜತಾಂತ್ರಿಕತೆಯ ಪಿತಾಮಹ ಅಂತ ಕರೀತಾರೆ. ಆತನ ನೀತಿಗಳು ಮೊದಲಿನಂತೆ ಇಂದಿಗೂ ಪ್ರಸ್ತುತ ಪ್ರಸ್ತುತವಾಗಿದೆ. ಅದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟನ್ನು ಹೇಳೋದಿದ್ರೆ, ಯಾವುದೋ ಒಂದು ಬಿಸ್ನೆಸ್ ಆರಂಭಿಸೋದಕ್ಕೆ ಮುಂಚೆ ಇದನ್ನು ತಿಳ್ಕೊಳ್ಳಿ ಅಂತ ಆಚಾರ್ಯ ಚಾಣಕ್ಯ ಹೇಳ್ತಾನೆ. ಅಂದರೆ ಒಂದು ಬಿಸ್ನೆಸ್ ಅಥವಾ ಉದ್ಯಮವನ್ನು ಆರಂಭಿಸಲಿಕ್ಕೆ ಬಯಸಿದ್ರೆ ಅದಕ್ಕೆ ಪ್ರಮುಖವಾಗಿ ಏನು ಮಾಡಬೇಕು ಅಂತಂದ್ರೆ ಸಂಪೂರ್ಣ ಮಾಹಿತಿಯನ್ನ ಪಡೆಯುವಂಥದ್ದು ಅಂತ ಹೇಳ್ತಾರೆ. ಅಂದ್ರೆ ಅದರ ಅನುಕೂಲ, ಸವಾಲುಗಳು, ಅನಾನುಕೂಲ ಏನೆಲ್ಲ ಇದೆ, ಹೇಗೆ ನಷ್ಟ ಆಗುತ್ತೆ, ಹೇಗೆ ಲಾಭ ಆಗುತ್ತೆ, ಎಲ್ಲ ಮಾಹಿತಿಯನ್ನ ಅಥವಾ ನಾಲೆಜನ್ನ ಪಡೆಯೋದ್ರಿಂದ ವ್ಯಕ್ತಿಗೆ ಒಂದು ಸರಿಯಾದ ಮಾರ್ಗ ಸಿಗುತ್ತೆ, ಒಂದು ಹೊಸ ತಿಳುವಳಿಕೆ ಗೊತ್ತೆ ಗೊತ್ತಾಗುತ್ತೆ. ಇದರಿಂದ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ ಅಂತ ಚಾಣಕ್ಯ ಹೇಳ್ತಾರೆ. ಅಂದ್ರೆ ಯಾವುದೇ ಕೆಲಸ ಆರಂಭ ಮಾಡೋದಕ್ಕಿಂತ ಮುಂಚೆ ಅದರ ಜ್ಞಾನವನ್ನ ಪಡ್ಕೊಳ್ಳುವಂಥದ್ದು ಒಳ್ಳೆಯದು. ಇದರಿಂದ ವ್ಯಾವಹಾರಿಕ ಯಶಸ್ಸು ಮಾತ್ರ ಅಲ್ಲದೆ ಸಂಪತ್ತಿನ ಗಳಿಕೆಗೂ ಅನುಕೂಲ ಆಗುತ್ತೆ ಅಂತ ಚಾಣಕ್ಯ ಹೇಳ್ತಾನೆ.
ಜೊತೆಗೆ ಯಾವಾಗಲೂ ಕೂಡ ನಮ್ಮ ಗೋಲ್ ಏನಿದೆ ಅದ್ರ ಬಗ್ಗೆ ಒಂದು ಕಡೆ ಯೋಚನೆ ಮಾಡ್ತಾನೆ ಇರಬೇಕು ಅಂತ ಚಾಣಕ್ಯ ಹೇಳ್ತಾನೆ. ಅದ್ರ ಜೊತೆಗೆ ಮನಸ್ಸನ್ನ ಯಾವತ್ತೂ ಕೂಡ ಏಕಾಗ್ರತೆ ಮತ್ತು ಶಾಂತಿಯುತವಾಗಿ ಇಟ್ಕೊಳ್ಳೋದ್ರಿಂದ ತುಂಬ ಅನುಕೂಲ ಆಗುತ್ತೆ, ಗುರಿನ ಸಾಧಿಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಚಾಣಕ್ಯ ಹೇಳ್ತಾನೆ. ಪ್ರತಿದಿನ ಒಂದಷ್ಟು ಕಾಲ ನಡಿಗೆಯನ್ನ ತಪ್ಪಿಸಬೇಡಿ. ತೃಪ್ತಿಕರ ಜೀವನವು ಯಶಸ್ವಿ ಜೀವನಕ್ಕಿಂತ ಉತ್ತಮ ಅಂತಾರೆ. ನೋಡಿ, ಸ್ಯಾಟಿಸ್ಫ್ಯಾಕ್ಷನ್ ಇರುವಂಥ ಲೈಫ್ ಸಕ್ಸಸ್ಫುಲ್ ಲೈಫ್ಗಿಂತ ಉತ್ತಮ ಅಂತ ಹೇಳ್ತಾರೆ. ಯಾಕಂದ್ರೆ ಯಶಸ್ಸು ಅಥವಾ ಯಾವುದು ಯಶಸ್ಸು ಅನ್ನೋದನ್ನ ಬೇರೆಯವರು ಅಳಿತಾರೆ, ಆದರೆ ತೃಪ್ತಿ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದನ್ನ ಬೇರೆಯವರು ಅಳೆಯಕ್ಕಾಗಲ್ಲ. ನಮ್ಮದೇ ಆತ್ಮ, ಮನಸ್ಸು ಮತ್ತು ಹೃದಯದಿಂದ ಅಳಿತೀವಿ. ನಮಸ್ಕಾರ.